ಈಕೆ ಹೆಸರನ್ನ ಸರ್ಚ್ ಮಾಡಿದ್ರೆ ಫಿಮೇಲ್ ವರ್ಷನ್ ಅಂದ್ರೆ ಅದು ಹಾರಿಕಾ ಅಥವಾ ಮರಿಪುಂಗ್ಲಿ. ಯಾಕೆ ಶಾಲೆಗೆ ಹೋಗ್ಲಿಲ್ಲ ಅಂತಂದ್ರೆ ಕಾರ್ಯಕ್ರಮ ಇರ್ತಿತ್ತಂತೆ.
ನಾನು ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾ ಕಾರ್ಯಕ್ರಮ ಅಟೆಂಡ್ ಆಗಬೇಕು ಅಂತ. ಒಂದು ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡಬಹುದಂದ್ರೆ ಇನ್ನೂರು ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ ಗಳನ್ನು ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ.
ನಾವು ಯಾವ ಸದ್ದನ್ನ ಮಾಡ್ತೀವಿ ಅದನ್ನ ತಡಿಲಿಕ್ಕಾಗ್ದಿರಾ ಆ ನಮ್ಮ ಸುತ್ತಮುತ್ತಲಿರುವಂತ ಬ್ಯಾಕ್ಟೀರಿಯಾಸ್ಗಳು ಅಲ್ಲೇ ಸಾಯುತ್ತೆ.
ಈ ರೇಂಜಿಗೆ ಪುಂಗಿದ್ರೆ ಬ್ಯಾಕ್ಟೀರಿಯಾ ಸತ್ರು ಸಾಯ್ಬಹುದು. ಇದು ಕೂಡ ಹೆಂಗ್ ಪುಂಗ್ಲಿಯ ಇನ್ನೊಂದು ಭಾಷಣ ಅಷ್ಟೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. Harika Manjunath ಯಾರಂತ ಯೋಚನೆ ಮಾಡ್ತಿದ್ದೀರಾ? ಹೆಸರು ಗೊತ್ತಿಲ್ಲದೆ ಇದ್ರೂ ಕೂಡ ಮುಖ ನೋಡಿದ್ಮೇಲೆ ಗೊತ್ತಾಗ್ಬೋದು. ಸೊ ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ Harika Manjunath ಅವರ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ.
ಇದನ್ನ ನಾನು ಸುಮ್ ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ ಐದನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science B A ಮಾಡ್ತಾ ಇದ್ದೀನಿ ನಾನು. ಐದನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು. ನಾನು ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾ ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದ್ರೂ ಕೂಡ ನನಗೆ ಟೆಂತ್ ನಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬಂದಿತ್ತು, ಈಗ ಸೆಕೆಂಡ್ ಪಿ ಯು ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತಿ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ ಒಂದು ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡಬಹುದಂದ್ರೆ ಇನ್ನೂರು ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ.
ಮತೀಯ ಭಾವನೆಗಳನ್ನ ಕೆರಳಿಸುವಂತೆ ಮಾತನಾಡಿ ಅದರಿಂದಾನೇ ಫೇಮಸ್ ಆಗಿರುವ Harika Manjunath ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಯಾಗಿದ್ದಾಳೆ. ಈ ಹಿಂದೆ ಸುಳ್ಳು ಭಾಷಣಗಳನ್ನ ಮಾಡಿ ಚಕ್ರವರ್ತಿ ಸೂಲಿಬೆಲೆಗೆ ಜನರು ಹೆಂಗ್ ಪುಂಗ್ಲಿ ಅನ್ನೋ ಹೆಸರನ್ನ ಕೊಟ್ಟಿದ್ರು. ಹೆಂಗ್ ಪುಂಗ್ಲಿ ಹ್ಯಾಶ್ ಟ್ಯಾಗ್ ಕರ್ನಾಟಕದ ಮಟ್ಟಿಗೆ ಟ್ರೆಂಡ್ ಆಗಿತ್ತು. ನಂತರ ಹ್ಯಾಶ್ ಟ್ಯಾಗ್ಗಳ ಮೇಲೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಟ್ವೀಟ್ಗಳು ಆದ ಬೆನ್ನಲ್ಲೇ ಭಾರತದ ಟ್ರೆಂಡ್ ಲಿಸ್ಟಲ್ಲೂ ಸಹ ಈ ಹ್ಯಾಶ್ ಟ್ಯಾಗ್ ಕಾಣಿಸ್ಕೊಂಡಿದೆ. ಸೊ ಪುಂಗೋದು ಈ ಪದ ಆಡು ಭಾಷೆಯಲ್ಲಿ ಹೆಚ್ಚು ಬಳಕೆ ಆಗುವಂತ ಶಬ್ದ. ಪುಂಗೋದು ಅಂದ್ರೆ ಸುಳ್ಳು ಹೇಳೋದು ಅಂತ ಅರ್ಥ. ಹೀಗಾಗಿ ಹೆಂಗ್ ಪುಂಗ್ಲಿ ಅಂತಂದ್ರೆ ಹೇಗೆ ಸುಳ್ಳು ಹೇಳಲಿ ಅನ್ನೋ ಅರ್ಥವನ್ನ ಕೊಡುತ್ತೆ. ಸೊ ಬಿಜೆಪಿ ಪಕ್ಷದ ಬಾಡಿಗೆ ಭಾಷಣಕಾರ ಅಂತಾನೆ ಹೆಸರುವಾಸಿಯಾಗಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅಥವಾ ಮಿಥುನ್ ಚಕ್ರವರ್ತಿಯ ವಿಡಿಯೋಗಳನ್ನ ಇದೇ ಹ್ಯಾಶ್ ಟ್ಯಾಗ್ ಮೂಲಕ ಹಾಕ್ಲಾಗತ್ತೆ. ಇದೀಗ ಈ ಚಕ್ರವರ್ತಿ ಸೂಲಿಬೆಲೆ ದಾರಿಯಲ್ಲಿ ಹಾರಿಕಾ ಸಾಕ್ತಾ ಇದ್ದಾರೆ. ಬರೀ ಸುಳ್ಳುಗಳ ಮೂಲಕ, ಮತೀಯ ಭಾವನೆಗಳನ್ನ ಕೆರಳಿಸೋ ಭಾಷಣಗಳ ಮೂಲಕ ಜನರಿಗೆ ಮಂಕು ಬೂದಿಯನ್ನ ಹಾಕ್ತಿದ್ದಾರೆ. ಎಲ್ಲಾ ಮನೆಗೂ ಚಿನ್ನದ ರಸ್ತೆ ಆಗತ್ತೆ ಅಂತ ಈ ಹಿಂದೆ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ರು. ಭಾರತ ಇದೇ ವೇಗದಲ್ಲಿ ಮುಂದುವರೆದ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ಒಂದ್ ರೂಪಾಯಿಗೆ ಹದಿನೈದರಿಂದ ಇಪ್ಪತ್ತು ಡಾಲರ್ ಆಗತ್ತೆ ಅಂತ ಹೇಳಿದ್ರು. ನಮ್ಮ ರೈತರು ಪಿಕ್ನಿಕ್ಗೆ ಅಮೇರಿಕಾಗ್ ಹೋಗ್ಬೋದು ಅಂತ ಹೇಳಿದ್ರು. ಇನ್ನು ಅವರ ಸುಳ್ಳುಗಳಿಗೆ ಸರಿಸಾಟಿಯೇ ಇಲ್ಲವಾಗಿತ್ತು.
ನಂತರ ಬರೀ ಆಯಿಲ್ ಸರ್ಪ್ಲಸ್, ಬರೀ ಪವರ್ ಸರ್ಪ್ಲಸ್ ಅಷ್ಟೇ ಅಲ್ಲ, ಈ ದೇಶ ಡಾಲರ್ ಸರ್ಪ್ಲಸ್ ಆಗುತ್ತೆ.
ಡಾಲರ್ ಎಷ್ಟು ಉಳಿದು ಬಿಡುತ್ತೆ ಭಾರತದಲ್ಲಿ ಅಂತಂದ್ರೆ, ಭಾರತ ಅಮೆರಿಕಾಗೆ ಡಾಲರ್ ಕೊಡ್ ಅಮೆರಿಕ ಭಾರತ ಡಾಲರ್ ಕೊಂಡಬೇಕಾ ಕೊಂಡುಕೊಳ್ಬೇಕಾದ ಸ್ಥಿತಿ ಬಂದ್ರೆ ಬಹುಶಃ ಡೌನ್ the line ನಾನು ಇದೇ ರೀತಿ ವೇಗದಲ್ಲಿ ಮುಂದುವರೆದ್ರೆ after ten or fifteen years one rupee equal to one fifteen or twenty dollars ಆದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಅವಾಗ ಒಬ್ಬ ಭಾರತದ ಹಳ್ಳಿ ರೈತ ಹೇಳ್ತಾನೆ, ಈ ಬಾರಿ ನನ್ನ ಮಗನ ಪಿಕ್ನಿಕ್ ಕರ್ಕೊಂಡು ಅಮೆರಿಕ ಹೋಗ್ತಾ ಇದ್ದೀನಿ. Believe me, believe me, ಇದು ಯಾವುದು ಬರಲಿರೋ ದಿನಗಳಲ್ಲಿ ಕನಸಾಗಿರಲ್ಲ ಅಂತ ನಾನು ನಾನು ತುಂಬಾ ಹಾರ್ಡ್ ಕೋರ್ ಇಂದ ಇದನ್ನ ಯೋಚನೆ ಮಾಡ್ತಿದ್ದೀನಿ. ಈ ದಿಕ್ಕಲ್ಲಿ ನೀವು ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಒಂದು ಅದ್ಭುತವಾದ ಲೋಕ ಸೃಷ್ಟಿ.
ಸೊ ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮೊದಲು ಚಕ್ರವರ್ತಿ ಸೂಲಿಬೆಲೆ ಭಾಷಣಕ್ಕೆ ಸಿಗ್ತಾ ಇದ್ದಂತಹ ಸಕಾರಾತ್ಮಕ ಪ್ರತಿಕ್ರಿಯೆ ಈಗ ಇಲ್ಲ ಅನ್ನೋದು ಸ್ಪಷ್ಟ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಿಷ್ಟು ಜನಪರ ಚಿಂತನೆಯ ವ್ಯಕ್ತಿಗಳು ಚಕ್ರವರ್ತಿ ಸೂಲಿಬೆಲೆ ಹಳೆಯ ಭಾಷಣಗಳನ್ನ ಹೆಕ್ಕಿ ತೆಗೆದು ಆ ಭಾಷಣಗಳಲ್ಲಿ ಆಡಿರುವಂತಹ ಸುಳ್ಳು ಮಾತುಗಳು ಹೆಂಗ್ ಪುಂಗ್ಲಿ ಅಭಿಯಾನದ ಹೆಸರಿನಲ್ಲಿ ಈಗಲೂ ಸಹ ಟ್ರೋಲ್ ಆಗ್ತಾನೆ ಇರುತ್ತೆ. ಸದ್ಯ ಅದೊಂದು ಅಭಿಯಾನದಲ್ಲಿ ಹೊರಬಂದಂತ ಹೆಚ್ಚಿನ ಭಾಷಣದ ಅಂಶಗಳಿಗೆ ಈವರೆಗೂ ಸಹ ಚಕ್ರವರ್ತಿ ಸೂಲಿಬೆಲೆ ಕಡೆಯಿಂದ ಈಗಲೂ ಸಹ ಉತ್ತರ ಬಂದಿಲ್ಲ ಅನ್ನೋದು ಸ್ಪಷ್ಟ. ಅಂದಹಾಗೆ ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಇದೇ ಚಕ್ರವರ್ತಿ ಸೂಲಿಬೆಲೆ ಮಾಡಿದಂತಹ ಭಾಷಣಗಳು, ರಾಜ್ಯದ ಮೂಲೆ ಮೂಲೆಯಲ್ಲಿ ನಡೆದಂತಹ ಕ್ಯಾಂಪೇನ್ಗಳು ಹೆಚ್ಚು ಚರ್ಚಿತ ವಿಷಯಗಳಾಗಿತ್ತು. ಇದರ ಪರಿಣಾಮನೇ ಈಗ ಚಕ್ರವರ್ತಿ ಸೂಲಿಬೆಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂತ ಪ್ರತಿ ಪೋಸ್ಟ್ನಲ್ಲೂ ನೆಟ್ಟಿಗರು ತರಾಟೆಗೆ ತೆಗೆದುಕೊಳ್ತಾರೆ.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಚಕ್ರವರ್ತಿ ಸೂಲಿಬೆಲೆಯ ಪ್ರತಿಯೊಂದು ಭಾಷಣಗಳು ಸಹ ಒಂದರ ಹಿಂದೆ ಒಂದರಂತೆ ಟ್ರೋಲ್ ಆಗತ್ತೆ. ಅದೆಷ್ಟು ಅಂತಂದ್ರೆ ಆತ ಬಾಯಿ ಬಿಟ್ರೆ ಸಾಕು ಸುಳ್ಳು ಹೇಳ್ತಾನೆ ಅನ್ನೋಷ್ಟರ ಮಟ್ಟಿಗೆ ಆತನ ಭಾಷಣಗಳು ಟ್ರೋಲ್ಗೆ ಒಳಗಾಗಿದೆ. ಇನ್ನು ಚಕ್ರವರ್ತಿ ಸೂಲಿಬೆಲೆಯನ್ನ ಸಾಮಾನ್ಯ ಜನರು ಸಹ ಹೆಂಗ್ ಪುಂಗ್ಲಿ ಅನ್ನೋ ಹೆಸರನ್ನ ಇಟ್ಕೊಂಡು ಟ್ರೋಲ್ ಮಾಡ್ತಾರೆ. ಕಾರಣ ಗೊತ್ತಾ? ಈ ವಿಡಿಯೋ ನೋಡಿ.
ಚೀನಾದ ಅಧ್ಯಕ್ಷರಿಗೆ ಹೇಳಿದ್ರಂತೆ, ಒಂದ್ ಪ್ರಾಬ್ಲಮ್ ಇದೆ ನಿಮ್ ಜೊತೆ ನಮ್ಗೆ, ನೀವು ಯಾವಾಗ್ಲೂ ಭಾರತದ ಮ್ಯಾಪ್ ಬಿಡಿಸಬೇಕಾದಾಗ ಅರುಣಾಚಲ ತೆಗೆದು ತೋರಿಸ್ತಿರಲ್ಲ ಅಂದ್ರಂತೆ. ಅದಕ್ಕೆ ಚೀನಾ, ಇನ್ ಸ್ವಲ್ಪ ದಿನ ಮೋದಿ ಭಾಯಿ ಎಲ್ಲ ಸರಿ ಹೋಗುತ್ತೆ ಅಂದ್ರಂತೆ. ಅಂದ್ರೆ ಇನ್ ಸ್ವಲ್ಪ ದಿನದಲ್ಲಿ ನೀವು ಪ್ರಧಾನಮಂತ್ರಿ ಆಗ್ತೀರಿ, ಆಮೇಲೆ ನಮ್ಗೆ ಇವೆಲ್ಲ ಆಟ ಆಡ್ಲಿಕ್ಕೆ ಇಲ್ಲ ಅಂತ ಅವ್ರಿಗೂ ಗೊತ್ತು, ಅವ್ರಿಗೂ ಗೊತ್ತು.
Ten years later.
China ಹೊಸ ಮ್ಯಾಪ್ನಲ್ಲಿ ಅರುಣಾಚಲ ಪ್ರದೇಶವೇ ಕಬ್ಜಾ ಆಗೋಗಿದೆ. ಚೀನಾದ ಹೊಸ ಮ್ಯಾಪ್ ರಿಲೀಸ್ ಆಗಿದ್ದು, ಚೀನಾದ ಹೊಸ ಮ್ಯಾಪ್ನಲ್ಲಿ ಅರುಣಾಚಲ ಪ್ರದೇಶದ ಹೆಸರೇ ಇಲ್ಲ. ಅರುಣಾಚಲ ಪ್ರದೇಶವನ್ನ ಸೇರಿಸಿ ಚೀನಾದ ಮ್ಯಾಪ್.
ಚೀನಾದವರು ಮೋದಿ ಪ್ರಧಾನಿಯಾಗೋದಕ್ಕಿಂತ ಮೊದಲು ಸ್ವಲ್ಪ ದಿನ ಮೋದಿ ಭಾಯ್ ಎಲ್ಲ ಸರಿ ಹೋಗತ್ತೆ, ಸ್ವಲ್ಪ ದಿನಗಳಲ್ಲಿ ನೀವು ಪ್ರಧಾನಿ ಆಗ್ತೀರಿ, ಆಗ ಆಟ ಆಡ್ಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದ್ರಂತೆ. ಅದು ಚೀನಾ ಹೇಳಿತ್ತಂತೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂತ ಸುದ್ದಿ. ಆಗ್ಲೇ ಚೀನಾ ಭಾರತದ ಮೂವತ್ತೆಂಟು ಸಾವಿರ ಚದರ್ ಕಿಲೋಮೀಟರ್ ಭೂಭಾಗವನ್ನ ಆಕ್ರಮಿಸಿಕೊಂಡಿದೆ. ಇದಕ್ಕೆ ಹೆಂಗ್ ಪುಂಗ್ಲಿ ಏನ್ ಹೇಳ್ತಾರೆ? ಇನ್ನು ಇನ್ನೊಂದು ವಿಡಿಯೋ ಇದೆ.
ಆದ್ರೆ ಸಾವರ್ಕರ್ ಏನ್ ಅದ್ಭುತವಾದ ಶಕ್ತಿ ಅಂತಂದ್ರೆ, ತಮ್ಮ ಅದ್ಭುತವಾದ ಶಕ್ತಿಯನ್ನ ಕಂಡುಕೊಂಡ್ರು. ಎಲ್ಲಿ ಕಂಡುಕೊಂಡ್ರು ಗೊತ್ತಾ ಮಿತ್ರರೇ?
ಆ ಸೆಲ್ಲಿಗೆ ಮೈನಾ ಹಕ್ಕಿಗಳು ಬರ್ತಿದ್ವು. ಅವ್ರು ಮೈನಾ ಹಕ್ಕಿ ಜೊತೆ ಮಾತಾಡ್ತಿದ್ರು. ಮೈನಾ, ನೀನ್ ಎಂಥ ಪುಣ್ಯವಂತೆ ನೀನು, ನೀನ್ ಇಲ್ಲಿಂದ ಆಚೆ ಯಾವಾಗ ಬೇಕಿದ್ರು ಹೋಗ್ಬಹುದು, ನಾನು ನಿನಗೆ ಒಂದಷ್ಟು ಕತೆಗಳನ್ನು ಹೇಳ್ತೀನಿ, ನನ್ನ ದೇಶದ ಜನಕ್ಕೆ ಅದನ್ನು ಹೇಳ್ತೀಯ ಹೋಗಿ ಅಂತ.
ಇದು ಒಂದು ಮೈನಾ ಕತೆ, ಸಾವರ್ಕರ್ ಹಾಗೂ ಮೈನಾ ಹಕ್ಕಿ ಮಾತಾಡ್ಕೊಂಡಂತ ಕತೆ. ಇದೆಲ್ಲ ಜನ ನಂಬ್ತಾರಾ ಅಂತ, ಇದನ್ನ ನಂಬಿ ಇವ್ರಿಗೆ ಮತ್ತೂ ಮಾತಾಡಿ ಅಂತ ಹೇಳ್ತಾರಾ? ಅಥವಾ ಚಕ್ರವರ್ತಿ ಸೂಲಿಬೆಲೆ ಅವ್ರ ಪಾಡಿಗೆ ಅವ್ರು ಪುಂಗ್ತಾ ಇರ್ತಾರಾ? ಸಾವರ್ಕರ್ ಬಗ್ಗೆ ಅವರೇ ಬೇರೆ ಹೆಸರಿನಲ್ಲಿ ತಮ್ಮ ಬಗ್ಗೆ ಬರ್ಕೊಂಡಿದ್ದಂಥ ಪುಸ್ತಕದಲ್ಲಿ ಈ ಮೈನಾ ಕತೆ ಇರ್ಬೋದು. ಆದ್ರೆ ಇದು ಬ್ರಿಟಿಷ್ ಸರ್ಕಾರದ ದಾಖಲೆಗಳಲ್ಲಾಗ್ಲಿ ಅಥವಾ ಭಾರತ ಸರ್ಕಾರದ ದಾಖಲೆಗಳಾಗ್ಲಿ ಅಥವಾ ಇನ್ನು ಬೇರೆ ಯಾವುದೇ ಇತಿಹಾಸದ ದಾಖಲೆಗಳಲ್ಲೂ ಸಹ ಈ ವಿಚಾರ ಇಲ್ಲ. ಅಂದ್ರೆ ಇದು ಕೂಡ ಹೆಂಗ್ ಪುಂಗ್ಲಿಯ ಇನ್ನೊಂದು ಭಾಷಣ ಅಷ್ಟೆ. ಇನ್ನು ಇನ್ನೊಂದು ವಿಡಿಯೋ ಇದೆ, ಅದನ್ನು ನೋಡಿ.
ಕಾಮನ್ ಸೆನ್ಸ್ ಹೇಳುತ್ತೆ, ನರೇಂದ್ರ ಮೋದಿ ಯಾರ್ಯಾರು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇಟ್ಟಿದ್ದಾರೋ, ಹೇಗೆ ನೀವೊಂದು ಹುಂಡಿ ಖಾಲಿ ಹುಂಡಿ ತಗೊಂಡೋಗಿ ನಿಮ್ಮ ಅಮ್ಮನಿಗೆ ಕೊಟ್ರೆ ಮಗು ಖಾಲಿ ಇಡಬೇಡ, ಹತ್ತು ರೂಪಾಯಿ ನಾನು ಹಾಕ್ತೀನಿ ಅಂತ ಹೇಳ್ತಾರೋ, ನರೇಂದ್ರ ಮೋದಿ ಝೀರೋ ಬ್ಯಾಲೆನ್ಸ್ ಇಟ್ಟವ್ರಿಗೆಲ್ರಿಗೂ ಹತ್ತತ್ತು ಸಾವಿರ ರೂಪಾಯಿ ಹಣವನ್ನ ಹಾಕಿ ಖಾಲಿ ಇಡಬೇಡಿ, ಬ್ಯಾಂಕಿನ ವ್ಯವಹಾರ ಮಾಡಿ, ಇನ್ ಮುಂದೆ ಬ್ಯಾಂಕಿನ ಮೂಲಕ ವಹಿವಾಟು ನಡೀಲಿ ಅಂತ ಅವರಿಗೂ.
ಯಾರ ಅಕೌಂಟಲ್ಲಿ ದುಡ್ಡಿರಲ್ವೋ ಅವರ ಅಕೌಂಟ್ಗೆ ನರೇಂದ್ರ ಮೋದಿ ಹತ್ತು ಸಾವಿರ ರೂಪಾಯಿ ಹಾಕ್ತಾರೆ ಅಂತ ಈ ಹಿಂದೆ ಹೆಂಗ್ ಪುಂಗ್ಲಿ ಅಂತ ಹೇಳಿದ್ರು. ಆದ್ರೆ ಈಗ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ದುಡ್ಡು ಹಾಕೋದಿರ್ಲಿ, ನಾವು ತಿನ್ನೋ ಐದು ರೂಪಾಯಿ ಪಾಪ್ಕಾರ್ನ್ಗೂ ಜಿ ಎಸ್ ಟಿ ಹಾಕಿ ನಮ್ ದುಡ್ಡನ್ನೇ ಬಡ್ದು ಬಾಯಿಗೆ ಹಾಕೊಳ್ತಿದ್ದಾರೆ. ನರೇಂದ್ರ ಮೋದಿ ಯಾರಿಗಾದ್ರೂ ಒಬ್ರಿಗೆ ಹತ್ತು ಸಾವಿರ ರೂಪಾಯಿ ಹಾಕಿದ್ ನಿಜನೇ ಆದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಇದು ಕೇವಲ ಟ್ರೇಲರ್ ಅಷ್ಟೇ. ಆಕ್ಚುಲಿ ನೀವು ಹೆಂಗ್ ಪುಂಗ್ಲಿ ಅಂತ ಟ್ವಿಟರ್ನಲ್ಲಿ ಏನಾದ್ರು ಸರ್ಚ್ ಮಾಡಿಬಿಟ್ರೆ ನಿಮಗೆ ಯಾವುದೇ ಸ್ಟ್ರೆಸ್ ಇದ್ರೂ ಎಲ್ಲಾನು ಕಡಿಮೆ ಆಗೋ ರೇಂಜಿಗೆ ಟ್ರೋಲ್ ಮಾಡಿರುವಂಥ ವಿಡಿಯೋಗಳು ಸಿಗತ್ತೆ. ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗೋದಂತೂ ಸತ್ಯ. ಒಂದ ಎರಡ ಚಕ್ರವರ್ತಿ ಸೂಲಿಬೆಲೆ ಹೇಳಿರುವಂಥ ಸುಳ್ಳುಗಳು, ಅದಕ್ಕೆ ವಿಕಿಪೀಡಿಯಾ ಕೂಡ ಸಾಕ್ಷಿ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇದೇ ವಿಕಿಪೀಡಿಯಾದಲ್ಲಿ ಚಕ್ರವರ್ತಿ ಸೂಲಿಬೆಲೆಯವರ ಗಮನಾರ್ಹ ಕೆಲಸಗಳು ಅಂತ ನೋಡಿದ್ರೆ ಅಲ್ಲೂ ಕೂಡ ಹೆಂಗ್ ಪುಂಗ್ಲಿ ಸರಣಿ ಅಂತ ಬರುತ್ತೆ. ಸೊ ಇದೀಗ ಹಾರಿಕಾ ವಿಚಾರಕ್ಕೆ ಬರೋದಾದ್ರೆ ಹಾರಿಕಾ ಕೂಡ ಚಕ್ರವರ್ತಿ ಸೂಲಿಬೆಲೆ ಹಾದಿಯಲ್ಲೇ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಈ ಬಗ್ಗೆ ಜನಸಾಮಾನ್ಯರು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲಾ ಕಡೆ ಈಕೆ ವಿಡಿಯೋ ವೈರಲ್ ಆಗ್ತಿದೆಯಲ್ಲ, ಈಕೆ ಯಾರು ನೋಡೋಣ ಅಂತ Harika Manjunath ಅಂತ ಟ್ವಿಟರ್ ಅಲ್ಲಿ ಸರ್ಚ್ ಮಾಡಿದ್ರೆ ಈಕೆ ಬಗ್ಗೆ ಏನು ಸುಳಿವೇ ಇಲ್ಲ. ನಂತರ ಈಕೆಗೆ ಬಂದಿರುವಂತಹ ಒಂದಿಷ್ಟು ಕಮೆಂಟ್ಗಳನ್ನ ಓದಿ ಬೇರೆ ಹೆಸರಿನಲ್ಲಿ ತಿಳ್ಕೊಳ್ಳೋಣ ಅಂತ ಸರ್ಚ್ ಮಾಡಿದಾಗ ಸಾಲು ಸಾಲು ವಿಡಿಯೋಗಳು ಬಂತು. ಹೌದು, ನಾವು ಸರ್ಚ್ ಮಾಡಿದ್ದು ಮರಿಪುಂಗ್ಲಿ ಅಂತ. ಆಗ ಆಕೆಯ ಒಂದಿಷ್ಟು ವಿಡಿಯೋಗಳು ನಮಗೆ ಸಿಗೋಕೆ ಶುರುವಾಯಿತು. ಇಷ್ಟು ಚಿಕ್ಕ ವಯಸ್ಸಿಗೆ ಮರಿಪುಂಗ್ಲಿ ಅನ್ನೋ ಹೆಸರನ್ನ ಗಳಿಸಿದ ಈಕೆ ಇತಿಹಾಸವನ್ನ ಕೆದಕ್ತಾ ಹೋದಾಗ ನಮ್ಗೆ ಸಿಕ್ಕಂತ ಅಸಲಿ ಸತ್ಯ ಅಂತಂದ್ರೆ ಧರ್ಮದ ಹೆಸರಿನಲ್ಲಿ ಮತೀಯ ಭಾವನೆಗಳನ್ನ ಕೆರಳಿಸಿ ಅದೇ ರೀತಿಯ ಭಾಷಣಗಳನ್ನ ಮಾಡಿ ಸುಳ್ಳು ಸಂದೇಶಗಳನ್ನ ಜನರ ತಲೆಯಲ್ಲಿ ತುಂಬಿ ಜನರಿಗೆ ಮಂಕು ಬೂದಿಯನ್ನ ಹಾಕ್ತಿದ್ದಾಳೆ ಅನ್ನೋದು. ಹೌದು, ಈ ಹಿಂದೆ ಹೆಂಗ್ ಪುಂಗ್ಲಿ ಅನ್ನೋ ಹೆಸರನ್ನ ಪಡ್ಕೊಂಡಿರುವಂತ ಚಕ್ರವರ್ತಿ ಸೂಲಿಬೆಲೆಯ ಫೀಮೇಲ್ ವರ್ಷನ್ ಅಂದ್ರೆ ಅದು ಹಾರಿಕಾ ಅಥವಾ ಮರಿಪುಂಗ್ಲಿ. Harika Manjunath ಇನ್ನೊಂದು ವೇದಿಕೆಯಲ್ಲಿ ಭಾಷಣ ಮಾಡಿದ್ದಾಳೆ. ಈ ವಿಡಿಯೋವನ್ನ ನೋಡಿ.
ಇದನ್ನ ನಾನು ಸುಮ್ ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ ಐದನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science B A ಮಾಡ್ತಾ ಇದ್ದೀನಿ ನಾನು. ಐದನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾ ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದ್ರೂ ಕೂಡ ನನಗೆ ಟೆಂತ್ ನಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬಂದಿತ್ತು, ಈಗ ಸೆಕೆಂಡ್ ಪಿ ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ, ಒಂದು ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದ್ರೆ ಇನ್ನೂರು ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ.
ಈ ವಿಡಿಯೋದಲ್ಲಿ ಈಕೆಯೇ ಹೇಳಿರೋ ಹಾಗೆ ನಾನು ಐದನೇ ತರಗತಿಯಿಂದ ಶಾಲೆಗೆ ಹೋಗಿಲ್ಲ, ಈ ಬಾರಿ degree first year political science ಅನ್ನ ತಗೊಂಡಿದ್ದೇನೆ, ಐದನೇ ತರಗತಿಯಿಂದ ಶಾಲೆಗೆ ಹೋಗ್ದೇನೆ ಕೇವಲ ಎಕ್ಸಾಮ್ ಅಟೆಂಡ್ ಆಗಬಹುದು. ಯಾಕೆ ಶಾಲೆಗೆ ಹೋಗೋದಿಲ್ಲ ಅಂತಂದ್ರೆ ಕಾರ್ಯಕ್ರಮ ಇರ್ತಾ ಇತ್ತು. ಶಾಲೆಗೆ ಹೋಗದೆ ಇದ್ರೂ ಸಹ ನನಗೆ ಟೆಂತ್ ಅಲ್ಲಿ ತೊಂಬತ್ತೇಳು ಪರ್ಸೆಂಟ್ ಅಂಕ ಬಂದಿದೆ, ಈಗ ಸೆಕೆಂಡ್ ಪಿ ಯು ಸಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಬಂದಿದೆ. ಸ್ಕೂಲ್ಗೆ ಹೋಗದೆ ಇದ್ರೂ ಸಹ ಇಷ್ಟೊಂದು ಅಂಕ ಬರೋಕೆ ಹೇಗೆ ಸಾಧ್ಯ ಅಂತಂದ್ರೆ ನಾನು ಪ್ರತಿದಿನ ರಾಮಾಯಣ, ಉಪನಿಷತ್ತುಗಳು ಹಾಗೂ ಭಗವತ್ ಉಪದೇಶಗಳನ್ನ ಅಭ್ಯಾಸ ಮಾಡ್ತೀನಿ. ಲಕ್ಷ ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನ ನಾನು ಕಂಠಪಾಠ ಮಾಡಬಹುದು ಅಂತಂದ್ರೆ ಎರಡ್ನೂರು ಪುಟ ಇರುವಂತ ಟೆಕ್ಸ್ಟ್ ಬುಕ್ ಅನ್ನ ನಾನು ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಇದು ಅತ್ಯಂತ ಸುಲಭ ಆಗತ್ತೆ ಅಂತ ಹೇಳಿದ್ದಾರೆ. ಮಕ್ಕಳನ್ನ ಶಾಲೆಗೆ ಕಳಿಸೋದು ಕಂಠಪಾಠ ಮಾಡಿ ಪಾಸ್ ಆಗ್ಲಿ ಅಂತ ಅಲ್ಲ, ಪುಸ್ತಕಗಳಲ್ಲಿ ಬಂದಿರುವಂಥ ಪಾಠಗಳನ್ನ ಕಲಿಬೇಕು ಅಂತ. ಕಲಿಯೋದಕ್ಕೂ ಕಲಿತು ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ಕಂಠಪಾಠ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಕಂಠಪಾಠ ಮಾಡಿದ್ರೆ ಪರೀಕ್ಷೆ ತನಕ ಮಾತ್ರ ನಿಮ್ಗೆ ಅದು ನೆನಪಿರತ್ತೆ, ನೀವು ಪುಸ್ತಕದ ಹುಳು ಆಗ್ತೀರಿ. ಅದೇ ನೀವು ಆ ಪಾಠವನ್ನ ಅರ್ಥ ಮಾಡ್ಕೊಂಡ್ರೆ ಜೀವನ ಪೂರ್ತಿ ಬೇಕಿದ್ರೂ ಸಹ ನಿಮ್ಗೆ ಆ ಪಾಠ ನೆನಪಿರತ್ತೆ. ಗಣಿತದಲ್ಲಿ ನೀವು ಯಾವುದೋ ಒಂದು ಫಾರ್ಮುಲಾವನ್ನ ಕಂಠಪಾಠ ಮಾಡಿದ್ರೆ ಪುಸ್ತಕದಲ್ಲಿ ಬಂದಿರುವಂತ ಒಂದೇ ಒಂದು ಲೆಕ್ಕವನ್ನ ಮಾತ್ರ ಬಿಡಿಸೋಕಾಗತ್ತೆ. ಅದರ ಬದಲು ನೀವು ಆ ಫಾರ್ಮುಲಾವನ್ನ ಅರ್ಥ ಮಾಡ್ಕೊಂಡ್ರೆ ಆ ಫಾರ್ಮುಲಾವನ್ನ ಯೂಸ್ ಮಾಡ್ಕೊಂಡು ಯಾವುದೇ ಲೆಕ್ಕವನ್ನು ಕೊಟ್ಟರು ಸಹ ನಿಮ್ಗೆ ಬಿಡಿಸೋಕೆ ಈಸಿ ಆಗತ್ತೆ. ಇಷ್ಟೇ ಕಂಠಪಾಠಕ್ಕೂ ಅರ್ಥ ಮಾಡ್ಕೊಳ್ಳೋದಕ್ಕೂ ಇರೋ ವ್ಯತ್ಯಾಸ. ಈಕೆ ಶಾಲೆಯನ್ನ ಬಿಟ್ಟು ಕಾರ್ಯಕ್ರಮ ಮಾಡ್ತಿದ್ದಾಳೆ ಅಂತ ಉಳಿದ ತಂದೆ ತಾಯಂದ್ರಿಗೂ ಸಹ ಅದನ್ನೇ ಫಾಲೋ ಮಾಡಿ ಅನ್ನೋ ರೀತಿ ಪ್ರಚೋದನೆ ಬೇರೆ ಕೊಡ್ತಿದ್ದಾಳೆ. ಇನ್ನು ಕೊರೋನಾ ಟೈಮ್ನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಗಂಟೆ ಬಟ್ಲು ಬಾರಿಸೋಕೆ ಹೇಳಿದ್ರು. ಸೊ ಒಂದಿಷ್ಟು ಮಂದಿ ಬಾರಿಸಿ ಗೋ ಕರೋನಾ ಗೋ ಕೊರೋನಾ ಅಂತ ಕೂಗಿದ್ದೋ ಕೂಗಿದ್ದು. ಸೊ ಪ್ರಧಾನಿ ಮೋದಿಯವರ ಮಾತನ್ನ ತುಂಬಾನೇ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಂತ ಹಾರಿಕಾ ವೈರಸ್ ಬಗ್ಗೆ ಹೀಗೆ ಹೇಳಿತ್ತು.
ಹೊರಗೆ ಬಂದು ಚಪ್ಪಾಳೆ ತಟ್ಟೋದಾಗ್ಲಿ, ದಾಗ್ಲಿ, ಅಥವಾ ಪಾತ್ರೆಯಿಂದ ಸದ್ದು ಮಾಡೋದಾಗ್ಲಿ, ಶಂಖವನ್ನು ಊದೋದಾಗ್ಲಿ, ಈ ರೀತಿ ಐದು ನಿಮಿಷಗಳ ಕಾಲ ಸದ್ದನ್ನ ಮಾಡಿ. ಸುಮ್ ಸುಮ್ನೆ ಹೇಳಿದ್ದಲ್ಲ, ಬಹಳ ಜನ ಕೇಳ್ತಾ ಇದ್ದಾರೆ ನಾವು ಚಪ್ಪಾಳೆ ತಟ್ಟೋಕೆ ಭಾನುವಾರ ಐದು ಗಂಟೆವರೆಗೂ ಕಾಯ್ಬೇಕಂತ. ಅದ್ ನೆನಪಿರ್ಲಿ, ಯಾತಕ್ಕೋಸ್ಕರ ಚಪ್ಪಾಳೆ ತಟ್ಟಬೇಕು, ಸದ್ದನ್ನ ಮಾಡ್ಬೇಕಂದ್ರೆ ನಾವು ಯಾವ ಸದ್ದನ್ನ ಮಾಡ್ತೀವಿ ಅದರಿಂದ ಪ್ರೊಡ್ಯೂಸ್ ಆಗುವಂತ ವೈಬ್ರೇಷನ್ಸ್ ಏನಿರುತ್ತೆ, ಸೌಂಡ್ ಏನಿರುತ್ತೆ, ಅದನ್ನ ತಡಿಲಿಕ್ಕಾಗ್ದಿರಾ ಆ ನಮ್ಮ ಸುತ್ತಮುತ್ತಲಿರುವಂತ ಬ್ಯಾಕ್ಟೀರಿಯಾಸ್ಗಳು ಅಲ್ಲೇ ಸಾಯುತ್ತೆ. ಅದರಿಂದ ಐದು ನಿಮಿಷಗಳ ಕಾಲ ಈ ರೀತಿಯಾಗಿ ಸದ್ದನ್ನ ಮಾಡಿ ಅಂತ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು ಹೇಳಿರೋದು. ದಯವಿಟ್ಟು ಇದನ್ನ ಕೇರ್ಲೆಸ್ ಆಗಿ ತಗೋಬೇಡಿ, ಯಾಕಂದ್ರೆ ಇದನ್ನ.
ಸೌಂಡ್ ಮಾಡೋದ್ರಿಂದ ನಮ್ಮ ಸುತ್ತಮುತ್ತ ಇರುವಂಥ ಬ್ಯಾಕ್ಟೀರಿಯಾಗಳು ಸತ್ತೋಗತ್ತೆ ಅಂತ ಈಕೆ ಹೇಳಿದಾಳೆ. ಹಾಗಾದ್ರೆ ಜ್ವರ ಬಂದಾಗ ಬಟ್ಲು ಗಂಟೆ ಸೌಂಡ್ ಮಾಡಿದ್ರೆ ಜ್ವರ ಕಡಿಮೆ ಆಗತ್ತಾ? ಯಾಕಂದ್ರೆ ಜ್ವರ ಬರೋದು ಸಹ ಒಂದು ವೈರಲ್ ಫ್ಲೂ ಇಂದಾನೆ ಅಲ್ವಾ? ಇನ್ನು ಹೊಟ್ಟೆ ನೋವು ಬಂದಾಗ ಹೊಟ್ಟೆಯಲ್ಲಿ ಹುಳ ಆಗತ್ತಲ್ವಾ, ಅದೆಲ್ಲ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳಿಂದನೇ ಆಗೋದು. ಈಗಲೂ ಕೂಡ ಗಂಟೆ ಬಟ್ಲು ಬಾರಿಸಿದ್ರೆ ಆ ಹುಳನೋ ಬ್ಯಾಕ್ಟೀರಿಯಾನೋ ಸತ್ತೋಗುತ್ತಾ? ಅಲ್ಲ, ನೀವು ಈ ರೇಂಜಿಗೆ ಪುಂಗಿದ್ರೆ ಆ ಹುಳನೂ ಸತ್ರು ಸಾಯ್ಬಹುದು. ಅಷ್ಟೇ ಅಲ್ಲ, ಹಾರಿಕಾ ಇಷ್ಟು ಸಣ್ಣ ವಯಸ್ಸಿಗೆ ಸೂಲಿ ಬೆಲೆಯನ್ನು ಸಹ ಮೀರಿಸೋ ರೀತಿ ಸುಳ್ಳುಗಳನ್ನ ಹೇಳ್ತಾಳೆ ಅಂತಂದ್ರೆ ನೀವು ಅದನ್ನ ನಂಬಲೇಬೇಕು. ಹೌದು, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸೌದಿ ರಾಜ ಭಾರತಕ್ಕೆ ಭೇಟಿ ಕೊಟ್ಟಾಗ ಅವ್ರಿಗೆ ಮನ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಆಗಿನ ಪ್ರಧಾನಿ ಕಾಶಿ ವಿಶ್ವನಾಥ ಮಂದಿರಕ್ಕೆ ಪರ್ದೆ ಹಾಕ್ಸಿದ್ರು ಅನ್ನೋ ಮಾತನ್ನ ಈಕೆ ಒಂದು ವಿಡಿಯೋದಲ್ಲಿ ಹೇಳಿದಾಳೆ.
ದೇಶದಲ್ಲಿ ಯಾವುದೋ ದೂರದ ಸೌದಿ ಅರೇಬಿಯಾದ ರಾಜ ಭಾರತಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ನಮ್ಮದೇ ದೇಶದ ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ಕಾಶಿ ವಿಶ್ವನಾಥರ ದೇವಸ್ಥಾನಕ್ಕೆ ಸ್ಪರ್ಧೆಯನ್ನ ಹಾಕ್ಸಿದ್ರು.
ಆದ್ರೆ ಈ ಮಾತು ಸತ್ಯನ ಸುಳ್ಳ ಅಂತ ನೋಡ್ದಾಗ ಗೊತ್ತಾಗಿದ್ದು ಇದು ಶುದ್ಧ ಸುಳ್ಳು ಅಂತ. ಹೌದು, ಈಕೆ ಹೇಳಿದ್ದು ಸುಳ್ಳು ಅನ್ನೋದನ್ನ ಕನ್ನಡ ಫ್ಯಾಕ್ಟ್ ಚೆಕ್ ಸಂಸ್ಥೆ ಬಯಲು ಮಾಡಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸೌದಿಯ ರಾಜ Saud bin Abdul Aziz Al Saud ಹದಿನೇಳು ದಿನಗಳ ಕಾಲ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಯಾವುದೇ ದೇವಾಲಯಗಳನ್ನ ಪರದೆಗಳ ಮೂಲಕ ಮುಚ್ಚಿರುವಂತಹ ಯಾವುದೇ ಐತಿಹಾಸಿಕ ಅಧಿಕೃತ ದಾಖಲೆಗಳು ಇಲ್ಲ. ಈ ಕುರಿತು ಯಾವುದೇ ಮಾಧ್ಯಮಗಳು ಸಹ ವರದಿ ಮಾಡಿರಲಿಲ್ಲ, ಲೋಕಸಭಾ ಚರ್ಚೆಗಳು ಸಹ ನಡೆದಿಲ್ಲ. ಹಾಗಾಗಿ ಹಾರಿಕಾ ಹೇಳಿರೋದು ಸಂಪೂರ್ಣ ಸುಳ್ಳು ಅಂತ ಫ್ಯಾಕ್ಟ್ ಚೆಕ್ ಮೂಲಕ ಬಯಲಾಗಿದೆ. ಆದ್ರೆ ಈ ರೀತಿ ಪರದೆ ಹಾಕಿದ್ ಯಾವಾಗ? ಮೋದಿ ಕಾಲದಲ್ಲಿ. ಹೌದು, ದೆಹಲಿಯ ಸ್ಲಮ್ಗಳಿಗೆ ಪರದೆ ಹಾಕಲಾಗಿತ್ತು. ಟ್ರಂಪ್ ಬರ್ತಾರೆ ಅಂತ ದೆಹಲಿಯ ಸ್ಲಮ್ಗಳು ಕಾಣಬಾರ್ದು ಅನ್ನೋ ಕಾರಣಕ್ಕೆ ಹಸಿರು ಪರದೆಗಳನ್ನ ಹಾಕಿ ಮುಚ್ಚಲಾಗಿತ್ತು. ಪರದೆ ಹಾಕಿದ್ದು ಎಲ್ಲಿ ಅನ್ನೋದು ಈಗ ಗೊತ್ತಾಗಿರ್ಬೋದು. ಇನ್ನು ಈ ಹಿಂದೆ ಜಗತ್ತಿನ ಖ್ಯಾತನಾಮ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿಗಳನ್ನ ಪಡೆದಿರೋದಾಗಿ ಸಾಲು ಸಾಲು ಸರ್ಟಿಫಿಕೇಟ್ಗಳ ಜೊತೆಗೆ ಇದೇ ಹಾರಿಕಾ ಒಂದು ಫೋಟೋವನ್ನ ಹಂಚ್ಕೊಂಡಿದ್ರು. ಭಾರೀ ಚರ್ಚೆಗೆ ಗ್ರಾಸ ಆಗಿತ್ತು. ಇದು ನಿಜ ಫೋಟೋನಾ ಅಥವಾ ನಿಜವಾಗ್ಲೂ ವಿವಿಗಳಿಂದ ಇಷ್ಟೊಂದು ಪದವಿನ ಪಡೆದಿದ್ದಾಳಾ ಅಂತ ನೋಡೋದಾದ್ರೆ ಇವೆಲ್ಲವೂ ಸುಳ್ಳು ಅಂತ ಪತ್ತೆಯಾಗಿದೆ. Harika Manjunath ತಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಬೇರೆ ಬೇರೆ ಕಡೆಗಳೆಲ್ಲ ಒಂದು ಪ್ರಮಾಣ ಪತ್ರವನ್ನ ಕೈಯಲ್ಲಿ ಹಿಡ್ಕೊಂಡು ಹಾಗೂ ಹಿಂಬದಿಗೆ ಹನ್ನೊಂದು ಪ್ರಮಾಣ ಪತ್ರಗಳಿರುವಂಥ ಚಿತ್ರವನ್ನ ಹಂಚ್ಕೊಂಡಿದ್ಲು. ಸೊ ಇದರ ಜೊತೆಗೆ ಜೈರಾಮ್ ಕೃಷ್ಣ ಪದವಿಗಳು ಅಂತ ಹೇಳಿ ದೊಡ್ಡ ಪಟ್ಟಿಯನ್ನೇ ಹಾಕಿದ್ರು. ಇವರು ಹಾಕಿರುವಂತ ಪಟ್ಟಿಗಳು ಯಾವ್ಯಾವ್ದು ಅಂತ ನೋಡೋದಾದ್ರೆ, ಆಸ್ಟ್ರೇಲಿಯಾ ಸಿಡ್ನಿ ವಿಶ್ವವಿದ್ಯಾಲಯದಿಂದ ಗೌರವ design led strategist, I B M Berlin ಜರ್ಮನಿಯಿಂದ ಗೌರವ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಪದವಿ, ಗೌರವ ಕ್ಲೌಡ್ ಕಂಪ್ಯೂಟಿಂಗ್ ಪದವಿ, ಗೌರವ H T M L C S S JavaScript code ಪದವಿ, ಜಾನ್ಸ್ ಹಾಪ್ಕಿನ್ಸ್ ವಿಶ್ವವಿದ್ಯಾಲಯ ಬಾಲ್ಟಿಮೋರ್ ಅಮೆರಿಕದ ವೃತ್ತಿಪರ ಡೇಟಾ ಸೈನ್ಸ್ ಪದವಿ, ಮಿಶಿಗನ್ ವಿಶ್ವವಿದ್ಯಾಲಯ ಅಮೆರಿಕದ ಮಿಶಿಗನ್ ಆಟೋಮೋನಸ್ ವಾಹನಗಳು ಮತ್ತು ರೋಬೋಟಿಕ್ಸ್ಗಾಗಿ ಎಐ ಶಕ್ತಿ ಮತ್ತು ಬಯೋಮೆಡಿಕಲ್ ಅನ್ವಯಗಳಿಗೆ ಎಐ ಗೌರವ ಪದವಿ, Wharton University of Pennsylvania ಫಿಲಡೆಲ್ಫಿಯಾ, ಪೆನ್ಸಿಲ್ವೇನಿಯಾ ಅಮೆರಿಕದ್ದು. ಇನ್ನು ಫಿನ್ಟೆಕ್ ಮತ್ತು ಹಣಕಾಸು ತಂತ್ರಜ್ಞಾನದ ಅನ್ವಯಗಳಲ್ಲಿ ಸಹಾಯಕ ಪದವಿ ಎಡಿನ್ಬರ್ಗ್ ವಿಶ್ವವಿದ್ಯಾಲಯ, ಎಡಿನ್ಬರ್ಗ್ ಸ್ಕಾಟ್ಲೆಂಡ್ ಅಸ್ಟ್ರೋಟೆಕ್ ಗೌರವ ಪದವಿ, ಯೇಲ್ ವಿಶ್ವವಿದ್ಯಾಲಯ, ನ್ಯೂ ಹೆವೆನ್ ಅಮೆರಿಕದ ರಾಕೆಟ್ ವಿಜ್ಞಾನದಲ್ಲಿ ಗೌರವ ಪದವಿ. ಇದಿಷ್ಟು ತಾನು ಪಡೆದ ಪದವಿಗಳು ಅಂತ ಹಾರಿಕಾ ಹಾಕೊಂಡಿದ್ರು. ಸೊ Harika Manjunath ಹಾಕಿರುವಂತಹ ಪ್ರಮಾಣ ಪತ್ರಗಳ ಸತ್ಯಾಸತ್ಯತೆಯನ್ನ ಬಯಲಿಗೆಳೆಯೋಕೆ ಸಜಗ್ ತಂಡ ಮುಂದಾಗತ್ತೆ. ಸೊ ಮೊದಲಿಗೆ ಚಿತ್ರದಲ್ಲಿರುವಂತಹ ಸರ್ಟಿಫಿಕೇಟ್ಗಳನ್ನ ನೋಡಿದಾಗ ಎಲ್ಲಾನು ಒಂದೇ ಫಾರ್ಮ್ಯಾಟ್ನಲ್ಲಿ ಇರೋದು ಕಂಡುಬರುತ್ತೆ. ಕೈಯಲ್ಲಿ ಹಿಡಿದಿರುವಂತಹ ಪ್ರಮಾಣ ಪತ್ರವನ್ನು ಹೊರತುಪಡಿಸಿ ಎಲ್ಲದರಲ್ಲೂ ಸಹ ಬಲಭಾಗದಲ್ಲಿ ನೀಲಿ ಬಣ್ಣದ ಪಟ್ಟಿಯನ್ನ ಕಾಣಬಹುದು. ಯಾವುದೇ ವಿವಿಯದ್ದಾಗ್ಲಿ ಪ್ರಮಾಣ ಪತ್ರ ಈ ರೀತಿ ಒಂದೇ ರೀತಿ ಇರೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಬೇರೆ ಬೇರೆ ದೇಶಗಳಲ್ಲಿರುವಂತಹ ವಿವಿಗಳಲ್ಲಂತೂ ಇದು ಅಸಾಧ್ಯ. ಇನ್ನು ಎರಡನೇದಾಗಿ ಜರ್ಮನಿಯ I B M ಬರ್ಲಿನ್ನಿಂದ ಒಂದಿಷ್ಟು ಪದವಿ ಪಡೆದಿರೋದಾಗಿ ಹೇಳಲಾಗಿದೆ. ಸೊ ಬರ್ಲಿನ್ನಲ್ಲಿ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಇದೆ. ಸೊ ಆದ್ರೆ ಇದರ ಲೋಗೋ ಬೇರೆ ಇದೆ. ಆದ್ರೆ ಸರ್ಟಿಫಿಕೇಟ್ಗಳ ಮೇಲೆ ಇರುವಂತಹ logo I T company I B ಎಂನದ್ದಾಗಿದೆ. ಜೊತೆಗೆ I B M company ಯಾವುದೇ ವಿವಿಗಳನ್ನ ಬರ್ಲಿನ್ನಲ್ಲಿ ಹೊಂದಿಲ್ಲ. ಇನ್ನು ಮೂರನೇದಾಗಿ ಇನ್ನು ಏಲ್ ವಿವಿಯಿಂದ ರಾಕೆಟ್ ವಿಜ್ಞಾನದಲ್ಲಿ ಗೌರವ ಪದವಿ ಪಡೆದಿರೋದಾಗಿ ಹೇಳಲಾಗಿದೆ. ಇನ್ನು ಈ ಏಲ್ ವಿವಿಯಲ್ಲಿ ಸಾವಿರದ ಏಳ್ನೂರ ಎರಡರಿಂದ ಈವರೆಗೆ ಗೌರವ ಪದವಿ ನೀಡಿದವರ ಪಟ್ಟಿಯನ್ನ ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಮೊದಲಿಗೆ ಇದರಲ್ಲಿ ರಾಕೆಟ್ ಸೈನ್ಸ್ನಲ್ಲಿ ಗೌರವ ಪದವಿಯನ್ನೇ ನೀಡಿಲ್ಲ. ಇನ್ನು Harika Manjunath ಹೆಸರು ನೀಡಿ ಸರ್ಚ್ ಮಾಡಿದಾಗ್ಲೂ ಸಹ ಇವರ ಹೆಸರು ಈ ಪಟ್ಟಿಯಲ್ಲಿ ಕಾಣಿಸಿಲ್ಲ. ಸೊ ದೇಶದ ಪ್ರತಿಷ್ಠಿತ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿ ಪಡೆದಿರೋದಾಗಿ Harika Manjunath ಹಾಕೊಂಡಿರುವಂತಹ ಪ್ರಮಾಣ ಪತ್ರಗಳು ನಕಲಿ ಅಂತ ಪರಿಶೀಲನೆಯಿಂದ ತಿಳಿದು ಬಂದಿದೆ. ಸೊ ಮೂರು ದೃಷ್ಟಾಂತಗಳ ಮೂಲಕ ಸಹ ಇದು ಸುಳ್ಳು ಅಂತ ಸಾಬೀತಾಗಿದೆ. ಹೌದು, Harika Manjunath ಏನೋ ಚೆನ್ನಾಗಿ ಮಾತಾಡ್ತಾರೆ. ಈ ಮಾತುಗಳನ್ನ ಯಾವುದೋ ಸತ್ಯ ಹೇಳೋದಕ್ಕೋ ಅಥವಾ ಸುಳ್ಳು ಹೇಳ್ತಾ ಇರೋರನ್ನ ದಮನ ಮಾಡೋದಕ್ಕೋ ಬಳಸ್ಕೊಂಡ್ರೆ ಹಾರಿಕಾಗೆ ಉತ್ತಮ ಭವಿಷ್ಯ ಇದೆ. ಅದನ್ನ ಬಿಟ್ಟು ಇದೇ ರೀತಿ ಸುಳ್ಳುಗಳನ್ನ ಹೇಳಿ ಜನರನ್ನ ನಂಬಿಸೋ ಪ್ರಯತ್ನ ಮಾಡಿದ್ರೆ ಇದು ಸೋಷಿಯಲ್ ಮೀಡಿಯಾ. ನೀವು ಇವತ್ತು ಸುಳ್ಳು ಹೇಳಿದ್ದು ನಾಳೆ ಗೊತ್ತಾಗದೇ ಇರ್ಬೋದು, ಅಥವಾ ನಾಡಿದ್ದು ಅಂತೂ ಅದು ಗೊತ್ತಾಗೇ ಗೊತ್ತಾಗತ್ತೆ. ಆಗ ಸಮಾಜದ ಮುಂದೆ ತಲೆ ಎತ್ತಿ ನಿಲ್ಲೋಕಾಗದೇ ಇರುವಷ್ಟು ಅವಮಾನವನ್ನ ನೀವು ಅನುಭವಿಸ್ಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.